ಪೆಂಕಾಕ್ ಸ್ಪೋರ್ಟ್ಸ್ ಕೋಟಾದಲ್ಲಿ ಮೂರು ಸೀಟ್ ಸಿಕ್ಕವು ಲಾ ಯೂನಿವರ್ಸಿಟಿಯಾಗ.
ಹಾಂ, ಅದೇ ಅದೇ, ಇದನ್ನು ಹೈಲೈಟ್ ಮಾಡಿರಿ.
ಇದೇ ಫಸ್ಟ್.
ಸರ್, ತಡಿ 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 ಸರ್, ಒಂದು ನಿಮಿಷ.
ಹಾಂ, ಒಂದು ಇದು ವೇದಿಕೆಯಿಂದ ಕರೆ ಬರಕತೈತಿ ಲಿಂಗಂದ.
ಬರಲಿ ಬರಲಿ ಸರ್, ಬರಲಿ. ಇದು ಇಂಪಾರ್ಟೆಂಟ್ ಸರ್.
ಅದೇ ಅದೇ
ಕೊಯಮತ್ತೂರಿನಲ್ಲಿ ಜನವರಿ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೂ ಸೌತ್ ಝೋನ್ ದಕ್ಷಿಣ ಭಾರತದ ಮಹಿಳೆಯರ ಖೇಲೋ ಇಂಡಿಯಾ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಈ ಒಂದು ಕ್ರೀಡಾಕೂಟದಲ್ಲಿ ಸುಮಾರು ಒಂಬತ್ತು ರಾಜ್ಯಗಳು ಭಾಗವಹಿಸಿದ್ವು. ಜೊತೆಗೆ ಹದಿಮೂರು ನೂರು ವಿದ್ಯಾರ್ಥಿಗಳು ಕೂಡ ಈ ಒಂದು ಭಾಗವಹಿಸಿದ್ವು. ಕರ್ನಾಟಕದಿಂದ ನಲವತ್ತೇಳು ಮಹಿಳಾ ಕ್ರೀಡಾಪಟುಗಳು ಭಾಗವಹಿಸಿದರು. ಅದಾದ ನಂತರ ನಮ್ಮ ಕರ್ನಾಟಕದ ವತಿಯಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೇ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಕೇವಲ ಮೂರು ವಿದ್ಯಾರ್ಥಿನಿಯರು, ಇಬ್ಬರು ಪದವಿ ಪೂರ್ವ, ಒಬ್ಬರು ಪದವಿ ಪೂರ್ವ ಮತ್ತು ಇಬ್ಬರು ಡಿಗ್ರಿ ಕಾಲೇಜವರು ಸಹಿತ ಭಾಗವಹಿಸಿದರು. ಇದು ವಯೋಮಿತಿ ಮತ್ತು ತೂಕದ ಆಧಾರದ ಮೇಲೆ ಈ ಒಂದು ಕ್ರೀಡೆ ನಡೀತದೆ. ಇದು ಒಂದು ಸಮರಕಾಲೀನ ಕ್ರೀಡೆ. ಇದರಲ್ಲಿ ವೆಪನ್ಸ್ಗಳಂದರೆ ಆಯುಧಗಳ ಮೂಲಕ ಮಾಡುವಂಥ ಕಲೆ ಬೇರೆ ಇರ್ತದೆ ಮತ್ತು ಫೈಟ್ಗಳ ಮೂಲಕ ಮಾಡುವಂಥ ಕಲೆ ಇರ್ತದೆ. ಇದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಎರಡೂ ವಿಭಾಗಗಳಲ್ಲಿ ಸಹಿತ ಭಾಗವಹಿಸಿ ಮೂರು ಪ್ರಥಮ ಮತ್ತು ಮೂರು ತೃತೀಯ ಸ್ಥಾನಗಳನ್ನು ಪಡೆದಿದ್ದಾರೆ. ಇದಕ್ಕಿಂತ ಮುಂಚೆ ಬೀದರ್ನಲ್ಲಿ ನಡೆದಂಥ ರಾಜ್ಯ ಮಟ್ಟದ ವೂಶು ಸ್ಪರ್ಧೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಭಾಗವಹಿಸಿದರು, ಮಹಿಳಾ ಕ್ರೀಡಾಪಟುಗಳು. ಅದರಲ್ಲಿ ನಾವು ಇಬ್ಬರು ವಿದ್ಯಾರ್ಥಿಗಳು ಕೂಡ ಪದಕಗಳನ್ನು ಮಾಡೋದ್ರ ಮುಖಾಂತರ ಅವರು ಈ ಕ್ರೀಡಾ ನಿಧಿಯಲ್ಲಿ ಬರ್ತಕ್ಕಂಥ ಒಂದು ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಆಗಿದ್ದಾರೆ. ಆ ಒಂದು ಈಗ ನಂತರ ಅಪ್ಲಿಕೇಶನ್ ಬಿಟ್ಟಾದ ನಂತರ ಆ ಒಂದು ವಿದ್ಯಾರ್ಥಿಗಳಿಗೆ ಹಣವನ್ನು ಬರ್ಬೋದು ಬರ್ತದೆ. ಅದಾದ ನಂತರ ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿದಾಗ ಈ ವಿದ್ಯಾರ್ಥಿಗಳು ಮತ್ತು ನಮ್ಮ ಕಾಲೇಜಿನ ಶಾಲಾಡಳಿತ ಮಂಡಳಿ ಬೆಂಬಲದಿಂದ ಮತ್ತು ವಿದ್ಯಾರ್ಥಿಗಳ ಪಾಲಕರ ಬೆಂಬಲದಿಂದ ಈ ವಿದ್ಯಾರ್ಥಿಗಳ ಪರಿಶ್ರಮದಿಂದ ಈ ಒಂದು ಈ ಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ ಅಂತ ನಾನು ಹೇಳ್ತೀನಿ ಸರ್.
ಇದು ಹೊಸ ಕ್ರೀಡೆ.
ಮನೆಯಲ್ಲಿ ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಕಾಲೇಜಲ್ಲಿ ನಮ್ಮ ಸರ್ಸು ಸಪೋರ್ಟಿಂಗ್ ಚೆನ್ನಾಗಿದೆ ನಮ್ಮದು.
ಟೀಚರ್ ಹೆಸರುಗಳು.
ಪವಿತ್ರ, ನಮ್ಮ ತಂದೆ ಹೆಸರು ಮುದುಕಪ್ಪ. ಸಾ ಇದೆ ಗಂಗಾವತಿಯವರೇ ನಾವು. ನಾವಿಲ್ಲಿ ಬಿ ಎ ಫಸ್ಟ್ ಸೆಮ್ ಓದ್ತಿದ್ವಿ. ಮೊದಲೆರಡು ವರ್ಷ ಪಿ ಯು ಸಿನ ಇಲ್ಲೇ ಓದಿದ್ವಿ ಸರ್, ಬೇತಲ್ ಕಾಲೇಜಲ್ಲೇ. ಈಗ ಇದು ವುಶು ಕ್ರೀಡೆಗೆ ನಮ್ಗೆ ಈ ಕ್ರೀಡೆ ಬಗ್ಗೆ ಮಾಹಿತಿ ನೀಡಿದವರು ಬಾಬು ಸರ್. ಈ ಕ್ರೀಡೆ ಬಗ್ಗೆ ಒಂಚೂರು ನಮ್ಗೆ ಗೊತ್ತಿರಲಿಲ್ಲ ಸರ್. ಮತ್ತು ನಮ್ಮ ಪ್ರತಿದಿನ ಪ್ರಾಕ್ಟೀಸ್ ಅದೆಲ್ಲ ಮಾಡಿಸಿರೋದು ಬಾಬು ಸರೇ ಸರ್. ಅಲ್ಲಿ ನಾವು ತಮಿಳ್ನಾಡು ಖೇಲೋ ಇಂಡಿಯಾ ವುಮೆನ್ಸ್ ಲೀಗ್ ಹೋದಾಗ ಅಲ್ಲಿ ಒಟ್ಟು ಎಂಟು ಸ್ಟೇಟ್ ಭಾಗವಹಿಸಿದ್ವು. ಅದರಲ್ಲಿ ತಮಿಳ್ನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಒಡಿಸ್ಸಾ, ಕೇರಳ, ಕರ್ನಾಟಕ, ಪಾಂಡಿಚೇರಿ, ಲಕ್ಷದ್ವೀಪ್, ಅಂಡಮಾನ್ ನಿಕೋಬಾರ್ ಇಷ್ಟು.
ಲಕ್ಷ
ಅದರಲ್ಲಿ ಕರ್ನಾಟಕದವರು ನಲವತ್ತೇಳು ಜನ ಭಾಗವಹಿಸಿದರು. ಒಟ್ಟು ಹದಿಮೂರು ನೂರು ಜನ ಇದ್ದರು ಸರ್ ಸ್ಪರ್ಧಿಗಳು. ಅದರಲ್ಲಿ ನಾವು ಮೊದಲು ಸಹ ಇದು ವೂಶುದಲ್ಲಿ ಸಾಂದ, ಸಾನ್ಶೋ ಮತ್ತು ತೌಲು ಅಂತ ಮೂರು ವಿಭಾಗಗಳಿರ್ತವೆ. ನಾವು ಸಾಂದದಲ್ಲಿ ಆಯ್ಕೆ ಪ್ರಕ್ರಿಯೆ ಇತ್ತು ಸರ್. ಅದರಲ್ಲಿ ನಾವು ಪ್ರಥಮ ಸ್ಥಾನ ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿದ್ದೀವಿ. ಮರುದಿನ ಸಾನ್ಶೋ ಅದು ತೂಕ ಮತ್ತು ವಯೋಮಿತಿ ಆಧಾರದ ಮೇಲೆ ಇತ್ತು ಸರ್. ಅದರಲ್ಲಿ ನಾವು ತೃತೀಯ ಸ್ಥಾನ ಪಡೆದಿದ್ದೀವಿ ಸರ್ ಮೂವರು.
ಕಾರಣ ಆಗಿರ್ತಕ್ಕಂಥವ್ರು ಬಾಬು ಸಾಬು, ಮಕ್ಕಳ ಶ್ರಮ ಪ್ಲಸ್ ಅವ್ರ ಪಾಲಕರ ಒಂದು ಸಪೋರ್ಟ್ ಸರ್, ಸಪೋರ್ಟು ಇದೆ.
ಬಾಬು ಸಾಬ್ ಅಂತ ಪಾಲಕರು ಸಪೋರ್ಟ್, ಪಾಲಕರು ಸಪೋರ್ಟ್.
ಅದರಿಂದ ಆಗಿ ಒಂದು they perform very well and it is not easy. ಎಲ್ಲ ಸೌತ್ ಸ್ಟೇಟ್ಸ್ ಕೊಟ್ಟಿದ್ದಾರೆ ಸರ್.
ಈಗ ಮೊನ್ನೆ ಏನು ಸರ್ಟಿಫಿಕೇಟ್ ಕೊಟ್ಟಾರ ನಿಮಗೆ? ಎಲ್ಲಿದಾವ?
ಸರ್.
ಕೊಡು.
ಅಂತ ಹಿಂಗೆ ನಿಲ್ಲಿಸ್ರಿ ಹಿಂದೆ.
ಹಾಂ
ಎಷ್ಟು ಕ್ಯಾಶ್ ಅಮೌಂಟ್ ಏನಾರು ಇದೆಯಾ?
ಹಾಂ
How much
ಇದಕ್ಕೆ ಕ್ಯಾಶ್ ಕ್ಯಾಶ್ ಅಮೌಂಟ್ ಇಲ್ಲ ಸರ್. ಮೊನ್ನೆ ಸ್ಟೇಟ್ ಲೆವೆಲ್ ಇದಕ್ಕಿಂತ ಮುಂಚೆ ಹೋಗಿದ್ರಲ್ಲ ಸರ್, ಅದರಲ್ಲಿ ಇಬ್ಬರು ವಿದ್ಯಾರ್ಥಿನಿಯರು ಭಾಗವಹಿಸಿದಾಗ ಆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಒಂದು ಲ ಅದು ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಮತ್ತು ನಾಲ್ಕನೇ ಸ್ಥಾನ ಪಡೆದಂಥ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಇಲ್ಲ ಸರ್.
ಇವ್ರಿಗೆ
ಈಗ ಹೋದ್ರಲ್ಲ ಅವರಿಗೆ ಮತ್ತು ಸಾವಿತ್ರಿ ಅಂತ ಆ ಹುಡುಗಿಗೆ ಅಮ್ಮ ಅಂತಾರಲ್ಲ, ಅದು ನೆಜ್ಜೂರು ಬಂದಿಲ್ಲ
ಬಂದಿದ್ದು ಬಂದಿದ್ದೆ ಇನ್ನೊಂದು
ಎಷ್ಟು ಬಂತು ಅಮೌಂಟ್
ಸರ್.
One lakh one lakh twenty thousand
total ಅವ್ರಿಗೆ? Cash cash prize ಈಚ್ ಅಂದರೆ ಮೂರು ಲಕ್ಷ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಹ್ಞೂ ಸರ್, ಒಂದು ಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಸರ್.
ಎರಡು ಲಕ್ಷ
ಇದೇ ಇದೇ ಇವೆಂಟಾ?
ಎರಡು ಲಕ್ಷ ಎರಡು ಲಕ್ಷ
ಎರಡು ಲಕ್ಷದ
ಎರಡು ಲಕ್ಷ ನಲ್ವತ್ತು
ನಲವತ್ತು
ನಲ್ವತ್ತು ಸಾವಿರ.
ಸಾವಿರ
ಎರಡು
ಇದೇ ಇವೆಂಟಾ?
ಹಾಂ ಸರ್, ವುಶು ಕ್ರೀಡೆಯಲ್ಲೇನೆ.
ಇದೆ.
ಅಂದ್ರೆ ರಾಜ್ಯ ರಾಜ್ಯ ಸರ್ಕಾರದ ಕೊಟ್ಟರ?
ರಾಜ್ಯ ಸರ್ಕಾರ, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಕರ್ನಾಟಕ, ಹ್ಞೂ, ಭಾರತೀಯ ಕ್ರೀಡಾ ಪ್ರಾಧಿಕಾರ.
ಹಾಂ, ಅದೇ ಯುವಜನ ಸೇವೆ ಕ್ರೀಡಾ ಇಲಾಖೆ.
ಹ್ಞೂ ಸರ್, ಅದಕ್ಕೆ ಆಯ್ಕೆ ಆಗಿದೆ ಸರ್ ಅದು.
ನಾಗೇಂದ್ರ ಮಿನಿಸ್ಟರ್ ಸಚಿವರು ಪ್ರಧಾನ ಬೆಂಗಳೂರು ಕಂಠೀರವದಾಗ ನಡೀತಾ ಇದು?
ಇಲ್ಲ ಸರ್, ಬೀದರಲ್ಲಿ ನಡೀತು ಸರ್ ರಾಜ್ಯ ಮಟ್ಟದ್ದು.
ಸ್ಟೇಟ್ ಇದು ಸ್ಟೇಟ್ ಲೆವೆಲ್ ಬಂದ್ಬಿಟ್ಟು ಬೀದರಲ್ಲಿ ನಡೆದಿದೆ ಸರ್.
ನಮಗೂ ಹೆಮ್ಮೆ ವಿಷಯ. ಹೀಗಾಗಿ ಏನಂತಾರೆ, ಇದು ಜನರಿಗೆ, ಸಾರ್ವಜನಿಕರಿಗೆ ಗೊತ್ತಾಗ್ಲಿ, ಬೇರೆ ಶಾಲಾ ಕಾಲೇಜುಗಳಿಗೆ ಗೊತ್ತಾಗ್ಲಿ, ಆಮೇಲೆ ಪಾಲಕರಿಗೆ ಗೊತ್ತಾಗ್ಲಿ, ಮಕ್ಕಳಿಗೆ ಗೊತ್ತಾಗ್ಲಿ ಅಂತ ಅನ್ನುವಂಥ ಉದ್ದೇಶದಿಂದ ಇದನ್ನ ಏನಂತಾರೆ ತಿಳುವಳಿಕೆ ಮಾಡ್ತಾ ಇದ್ದಾರೆ.
ತಿಳಿಲಿ ಅಂತ. ಹೌದು sir.
ಇದನ್ನು ಸ್ವಲ್ಪ ಹೈಲೈಟ್ ಮಾಡಿ ತಾವೇನು ಮಾಡೋದು ಅಂತಂದ್ರೆ, ನೀವು ಪ್ರಚಾರ ಕೊಟ್ರಿ ಅಂತಂದ್ರೆ ಈ ಭಾಗದ ಇನ್ನಷ್ಟು ಏನು ಪಾಲಕರಿಗಾಗಲಿ, ಮಕ್ಕಳಿಗಾಗಲಿ, ವಿದ್ಯಾರ್ಥಿಗಳಿಗೆ ಏನಂತಂದ್ರೆ ಹೆಚ್ಚು ಉತ್ತೇಜನ ಸಿಗ್ತಾ ಇದೆ. ಇದನ್ನ ತರಬೇತಿಯ ಪಡ್ಕೊಂಡವ್ರು ಏನಂತ ತಾವು ಕೂಡ ಏನಂತ ಬೇರೆ ಬೇರೆ ಸ್ಪರ್ಧೆಯಲ್ಲಿ ಅವರು ಭಾಗವಹಿಸಲಿಕ್ಕೆ ಅನುಕೂಲ ಆಗ್ತಾ ಇದೆ ಅನ್ನುವಂಥದ್ದು ಇಷ್ಟೇ ಹೊರ್ತ ಹೊರ್ತ ಈ ಒಂದು ಉದ್ದೇಶದಿಂದ ನ್ಯಾಷನಲ್ ಲೆವೆಲ್ ಯಾವಾಗ
ನ್ಯಾಷನಲ್ ಲೆವೆಲ್ ಎಂದ ಎಂದಿದೆ ಸರ್ ಮತ್ತೆ?
ನ್ಯಾಷನಲ್ ಮೇ ತಿಂಗಳು ಸರ್, ದಿನಾಂಕ ನಿಗದಿ ಆಗಿಲ್ಲ ಸರ್ ಇನ್ನು.
ಮೇ ತಿಂಗಳಾಗಿದೆ. ಎಲ್ಲಿ ಎಲ್ಲಿ ಪ್ಲೇಸ್?
ಹಾಂ ಹಾಂ ಸ್ಥಳ ಮಾತ್ರ ತಾಲ್ಕೋಟ್, ದೆಹಲಿಯಲ್ಲಿ Talkotra indoor stadium,
Delhi Delhi Talkot ಸ್ಟೇಡಿಯಂನಲ್ಲಿ
ಹಾಂ,
Talkotra indoor stadium.
ಮಟ್ಟದ ಒಂದು ಏನು ಸ್ಪರ್ಧೆ ಏನಿತ್ತಲ್ಲ, ದಕ್ಷಿಣ Bharat south zone ಅಂತ ನಾವೇನು ಅದು ಏನಿತ್ತಲ್ಲ, ಅಲ್ಲಿ ನಮ್ಮ ವಿದ್ಯಾರ್ಥಿನಿಗಳು ಭಾಗವಹಿಸಿ ಒಳ್ಳೆ ಒಂದು ಸಾಧನೆಯನ್ನು ಮಾಡಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಅವರು.
south south zone
ರಾಷ್ಟ್ರ ಮಟ್ಟಕ್ಕೆ ಏನಾಗ್ತಾ ಇದೆ ಅಂತಂದ್ರೆ, ಈ ನಮ್ಮ ಭಾಗದಲ್ಲೇ ಗುಲ್ಬರ್ಗ ಡಿವಿಷನ್ ಆಗಿರ್ಬೋದು, ಇದ ಮೇಲೆ ಉತ್ತರ ಕರ್ನಾಟಕ ಭಾಗದಲ್ಲಿ ಏನಂದ್ರೆ ಅಷ್ಟೊಂದು ಹೆಚ್ಚು ಪ್ರಚುರತೆ ಇಲ್ಲ ಇದು. ಅದಕ್ಕೆ ಏನು ಹೆಚ್ಚು ಜಾಗೃತಿ ಬರಬೇಕು ಅನ್ನೋಂಥ ಉದ್ದೇಶದಿಂದ ಈ ಒಂದು ಪ್ರೆಸ್ ಮೀಟ್ ಏನಂತಾರೆ ಆರ್ಗನೈಸ್ ಮಾಡಿದ್ವಿ. ಇದರ ಬಗ್ಗೆ ಇನ್ನಷ್ಟು ಹೆಚ್ಚು ತಿಳುವಳಿಕೆಯನ್ನು ಮಕ್ಕಳಲ್ಲಿ, ಶಾಲಾ ಕಾಲೇಜು ಮಕ್ಕಳಲ್ಲಿ ಏನಂತಾರೆ ಹೆಚ್ಚು ತಿಳುವಳಿಕೆಯನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಇವರು ನೋಡಿ ಹೆಚ್ಚು ವಿಶೇಷವಾಗಿರ್ತಕ್ಕಂಥ ಒಂದು ಕಾಳಜಿಯನ್ನು ತೆಗೆದು ಬಾಬಾ ಸಾಹೇಬ್ ಏನು ಮಾಡಿದ್ರು ಅಂದ್ರೆ ತರಬೇತಿಯನ್ನು ಕೊಟ್ಟರು. ಅದು ಮೊದಲನೇ ಸಲ ನಮ್ದು ಏನಂತಂದ್ರೆ ಒಂದು ಅಲ್ಲಿ ಭಾಗವಹಿಸಿದ್ದಾರೆ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಬೇತಲ್ ಒಂದು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಭಾಗವಹಿಸಿದ್ರಿಂದ ಅವರು ಅಲ್ಲಿ ಅಲ್ಲಿ ಉತ್ತಮ ಸಾಧನೆಯನ್ನು ಮಾಡಿ ಪ್ರಥಮ, ದ್ವಿತೀಯ, ಫಸ್ಟ್ ಎಲ್ಲರೂ ಫಸ್ಟ್ ಏನಂತ ಸ್ಥಾನವನ್ನು ಪಡ್ಕೊಂಡು ಸಮರ ಕಲೆಯಲ್ಲಿ.
first first sir ಎಲ್ಲರೂ ಫಸ್ಟ್.
ಎಷ್ಟು ಜನ ಇದ್ರು ಪಾರ್ಟಿಸಿಪೇಟ್?
ಅಲ್ಲಿ ಹದಿಮೂರು ನೂರು ಜನಸಂಖ್ಯೆ ಐತೆ ಸರ್.
ಹದಿಮೂರು ನೂರು
ತೂಕ ನಲವತ್ತೇಳು ಜನ ಸರ್.
ಕರ್ನಾಟಕದಿಂದ ಎಷ್ಟು ಜನ ಭಾಗವಹಿಸಿದ್ರು?
ಹಾ ಅದು
ಒರಿಸ್ಸಾ, ಲಕ್ಷದ್ವೀಪ್, ತಮಿಳುನಾಡು, ಕೇರಳ, ಪಾಂಡಿಚೇರಿ.
ಹಾಂ ಸರ್, ಎಸ್ ಸರ್, ಒಂಬತ್ತು ರಾಜ್ಯಗಳು ಭಾಗವಹಿಸಿದ್ರು ಸರ್.
ಕೇರಳ, ತೆಲಂಗಾಣ, ಅಂಡಮಾನ್
ಕರ್ನಾಟಕದಿಂದ ಎಷ್ಟು ರೀ?
ಕರ್ನಾಟಕ ನಲವತ್ತೇಳು ಜನ ಭಾಗವಹಿಸಿದ್ರು ಸರ್.
ಕರ್ನಾಟಕ
ಹದಿಮೂರು ನೂರ
ಹದಿಮೂರು ನೂರು ಜನಸಂಖ್ಯೆ ಇದು ಪಾರ್ಟಿಸಿಪೇಟ್ಸ್ ಇದೆ ಸರ್.
ಹಾ ಅದ್ರಾಗ
ಅಲ್ಲಿ ಊಶೋದಲ್ಲಿ.
ವುಶು ಕ್ರೀಡೆ ಸರ್, ಸೌತ್ ಜೋನ್ ಖೇಲೋ ಇಂಡಿಯಾ ವುಶುದಲ್ಲಿ.
ಖೇಲೋ ಇಂಡಿಯಾದ ವತಿಯಿಂದ ಅದರಲ್ಲಿ ಕರ್ನಾಟಕದಿಂದ.